ಧರ್ಮಸ್ಥಳ ಬುರುಡೆ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಪಡ್ಕೊಳ್ತಾ ಇದೆ. ತನಿಖೆ ತೀವ್ರಗೊಳಿಸಿರುವಂತಹ SIT Vital Gowda ಕರ್ಕೊಂಡು ಹೋಗಿ ಬಂಗ್ಲಗುಡ್ಡದಲ್ಲಿ ಮಹಜರು ಮಾಡಿದೆ. ಮತ್ತೊಂದು ಕಡೆ ಆನೆ ಮಾವುತ ಕೇಸ್ಗೂ ಮರುಜೀವ ಸಿಕ್ಕಿದೆ.
ಬಂಗ್ಲೆಗುಡ್ಡ ಬುರುಡೆ ರಹಸ್ಯ ಕೆದಕ್ತಿದೆ SIT ಪಡೆ. Vital Gowda ಕರೆದೊಯ್ದು ಕಾಡಲ್ಲಿ ಮಹಜರು. ಧರ್ಮಸ್ಥಳ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ಳುತ್ತಿದೆ. ಮುಂದೇನಾಗುತ್ತೆ ಅನ್ನೋ ಕುತೂಹಲ ಕೆರಳಿಸುತ್ತಿದೆ. SIT ತನಿಖೆ ತೀವ್ರಗೊಳಿಸಿದ್ದು ದಿನಕ್ಕೊಂದು ಟ್ವಿಸ್ಟ್ಗೆ ಬುರುಡೆಯಾಟ ಬುಡಮೇಲಾಗ್ತಿದೆ. ಸೂತ್ರಧಾರಿಗಳ ಸರಣಿ ವಿಚಾರಣೆ ಮಾಡ್ತಿದ್ದು ಅಸಲಿ ಆಟದ ರಹಸ್ಯ ಕೆದಕ್ತಿದೆ. ಮಾಸ್ಕ್ ಹಾಕೊಂಡು ಬುರುಡೆ ಹಿಡಿದು ಬಂದ ಚಿನ್ನಯ್ಯ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದ್ದ. ಅದೇ ಬುರುಡೆ ಮೂಲ ಯಾವುದು ಅನ್ನೋ ಪ್ರಶ್ನೆ ಕರಗದ ಹೆಬ್ಬಂಡೆಯಾಗಿ ಕಾಡ್ತಿದೆ. ಚಿನ್ನಯ್ಯ ತಂದ ಬುರುಡೆ ಬಗ್ಗೆ SIT ಪ್ರಶ್ನೆ ಮಾಡ್ತಿದ್ದಂತೆ ಸೂತ್ರಧಾರಿಗಳು ಕಕ್ಕಾಬಿಕ್ಕಿಯಾಗಿದ್ದಾರೆ. ಬುರುಡೆ ತಂದಾಗ ಚಿನ್ನಯ್ಯನ ಜೊತೆ Vital Gowda ಜೊತೆಗಿದ್ದ ಅಂತ ಬಾಯ್ಬಿಟ್ಟಿದ್ದಾರೆ. ಹೀಗಾಗಿ ಇವತ್ತು ವಿಠಲ್ ಗೌಡನನ್ನ ಬಂಗ್ಲೆಗುಡ್ಡಕ್ಕೆ ಕರೆದೊಯ್ದು ಮಹಜರು ಮಾಡಿದ್ದಾರೆ. ಈ ವೇಳೆ ಯೂಟ್ಯೂಬರ್ನ ಕಂಡ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದು ಸ್ಥಳೀಯರನ್ನ ಚದುರಿಸಿದ್ರು. ಅಲ್ಲದೆ ಗ್ರಾಮಸ್ಥರು ಹಾಗೂ ಧರ್ಮಸ್ಥಳ ಠಾಣಾ ಎಸ್ಐ ಸಮರ್ಥ ನಡುವೆ ಮಾತಿನ ಚಕಮಕಿ ನಡೀತು. ಮಹಜರು ಮಧ್ಯೆ SIT ಬುರುಡೆ ಗ್ಯಾಂಗ್ನ ಮೊಬೈಲ್ ರಿಟ್ರೀವ್ ಮಾಡಿದ್ದು ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ಮಟ್ಟನ್ನವರಿಗೆ ಮೊದಲು ಕಾಲ್ ಮಾಡಿದ್ದೇ ಚಿನ್ನಯ್ಯ ಅನ್ನೋದು ಗೊತ್ತಾಗಿದೆ. ಇದೇ ಕಾರಣಕ್ಕೆ ಇವತ್ತು ಕೂಡ ಜಯಂತ್ ಟಿ, ಗಿರೀಶ್ ಮಟ್ಟಣ್ಣವರ್, ಯೂಟ್ಯೂಬರ್ ಮನಾಫ್, ಅಭಿಷೇಕ್ಗೆ ಸಾಲು ಸಾಲು ಪ್ರಶ್ನೆಗಳನ್ನ ಮುಂದಿಟ್ಟು ಡ್ರಿಲ್ ಮಾಡಲಾಗ್ತದೆ. ಈ ಮಧ್ಯೆ ಆದಷ್ಟು ಬೇಗ ಸತ್ಯ ಹೊರಬರುತ್ತೆ ಅಂತ ಅಂತಿದ್ದಾರೆ ಹೋರಾಟಗಾರರು.
ತನಿಖೆ ನಡೀತಾ ಇದೆ. ನಮ್ಮ ಕಡೆಯಿಂದ ಯಾವ ಇದು ಬೇಕು, ಇನ್ಫಾರ್ಮೇಶನ್ ಬೇಕು, ಅದು ಹೇಳ್ತಾ ಇದ್ವಿ. SIT ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಈಗ ಒಂದು ಇದರಲ್ಲಿ ಬಂದ್ರೆ ಎಲ್ಲ ವಿಷಯವನ್ನು ಕೇಳ್ತಾರೆ, ನಾನು ಆ ವಿಷಯಗಳೆಲ್ಲ ಹೇಳ್ತಾ ಇದ್ದೀನಿ.
ಅಲ್ಲಿ SIT ಹೇಳ್ತಾ ಇದ್ದೀನಿ, ಅವ ನಾನು ಇಲ್ಲಿ ಹೇಳುವಂಗಿಲ್ಲ. ಹೇಳಿದ್ರೆ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ನಾನು ಉತ್ತರ ಕೊಡಲಿಕ್ಕೆ ಆಗಲ್ಲ.
ಅಲ್ಲ, ಬೆಂಗಳೂರಲ್ಲಿ ಎಷ್ಟು ದಿನ ಇಟ್ಕೊಂಡಿದ್ರಿ ಬುರುಡೆನ?
ಅದೆಲ್ಲ SIT ಹೇಳ್ತೀನಿ.
ಸರ್, ನೀವು ಸತ್ಯ ಬರುತ್ತೆ ಸತ್ಯ ಬರುತ್ತೆ ಅಂತ
161 ಸ್ಟೇಟ್ಮೆಂಟ್.
161. ಎಷ್ಟು ದಿನದಿಂದ ಆಯ್ತು ಸರ್ ನಿಮ್ದು ಈಗ?
ಆಯ್ತು, ಒಂದು 5 ದಿನ ಆಯ್ತಲ್ಲ.
ಆನೆ ಮಾವುತ ಕೇಸ್ಗೂ ಸಿಕ್ತು ಮರುಜೀವ. 2012ರಲ್ಲಿ ಆನೆ ಮಾವುತ ನಾರಾಯಣ ಹಾಗೂ ಸಹೋದರಿ ಯಮುನಾ ಕೊಲೆ ಪ್ರಕರಣಕ್ಕೆ ಮರುಜೀವ ಸಿಕ್ಕಿದೆ. ಜೋಡಿ ಕೊಲೆ ಬಗ್ಗೆ ತನಿಖೆ ನಡೆಸುವಂತೆ ಎಸ್ಐಟಿಗೆ ದೂರು ನೀಡಲಾಗಿದೆ. ಮಾವುತ ನಾರಾಯಣ ಪುತ್ರ ಗಣೇಶ್ ಹಾಗೂ ಪುತ್ರಿ ಭಾರತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹೈಕೋರ್ಟಲ್ಲಿ ಕೇಸ್ ಇದ್ದಿದ್ರಿಂದ ಈ ಹಿಂದೆ SIT ದೂರು ಸ್ವೀಕರಿಸಿರಲಿಲ್ಲ. ಇದರ ಬೆನ್ನಲ್ಲೇ ಹೈಕೋರ್ಟ್ನಿಂದ ದೂರು ಹಿಂಪಡೆದಿದ್ದು ಎಸ್ಐಟಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
SIT ಅಧಿಕಾರಿಗಳು ಹೇಳಿದರು, ನ್ಯಾಯಾಲಯದಲ್ಲಿ ಇರುವುದರಿಂದ ನಮಗೆ ತನಿಖೆ ಮಾಡಲಿಕ್ಕೆ ಅವಕಾಶ ಇಲ್ಲ, ನ್ಯಾಯಾಲಯದಿಂದ ತೆಗೆದ್ರೆ ನಾವು ತನಿಖೆ ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಕೊಟ್ಟರು. ಆ ಕಾರಣಕ್ಕಾಗಿ ನಾವು ನ್ಯಾಯಾಲಯದಿಂದ ಆ ಕೇಸನ್ನು ವಿಡ್ರಾ ಮಾಡಿದ್ದೇವೆ. ಏನು ಮರು ತನಿಖೆ ಕೇಳಿದ್ದೇವೆ, ಆ ಕೇಸನ್ನು ವಿಡ್ರಾ ಮಾಡಿ ಅದರ ಕಾಪಿಯೊಂದಿಗೆ ಇವತ್ತು SIT ಅಧಿಕಾರಿಗಳಿಗೆ ನಾವು ಮನವಿಯನ್ನು ಮಾಡಿದ್ದೇವೆ. ನಾರಾಯಣ ಮತ್ತು ಯಮುನಾ ಸಾಪಲ್ಯರವರ ಮರ್ಡರ್ ಕೇಸನ್ನು ಕೂಡ ನೀವು ತನಿಖೆ ಮಾಡಬೇಕಂತ ಹೇಳಿದ್ದೇವೆ.
ರಾಜಕೀಯ ಸ್ವರೂಪ ಪಡೆದುಕೊಂಡ ಧರ್ಮದ ಕಿಚ್ಚು ಆರುವ ಲಕ್ಷಣ ಕಾಣ್ತಿಲ್ಲ. ಈ ಬಗ್ಗೆ ರಿಯಾಕ್ಷನ್ ಕೊಟ್ಟ ವಿಜೇಂದ್ರ, ಧರ್ಮಸ್ಥಳ ಬಗ್ಗೆ ಅಮಿತ್ ಶಾ ಜೊತೆ ಚರ್ಚೆ ಮಾಡಿದ್ದೇವೆ ಅಂದ್ರು. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ ಅಂತ ಖಂಡಿಸಿ ಧಾರವಾಡದಲ್ಲಿ ಧರ್ಮಸ್ಥಳ ಚಲೋ ಮಾಡ್ತಿದ್ದಾರೆ. ಮಾಜಿ ಶಾಸಕ ಅಮೃತ ದೇಸಾಯಿ ನೇತೃತ್ವದಲ್ಲಿ ಕೆಸಿಡಿ ಗಣಪತಿ ದೇವಸ್ಥಾನದಿಂದ ಧರ್ಮಸ್ಥಳ ಚಲೋ ಆರಂಭಿಸಿದ್ದಾರೆ. ಒಟ್ಟಾರೆ ಬುರುಡೆ ಕೇಸ್ಗೆ ಊಹಿಸಲಾಗದ ಟ್ವಿಸ್ಟ್ ಸಿಕ್ತಿದ್ದು ಮತ್ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದೇ ಕುತೂಹಲ. ಕ್ಯಾಮರಾಮ್ಯಾನ್ ನಿಖಿಲ್ ಸುಬರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.